ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಚೆಂದುಳ್ಳಿ ಚತುರೆ ಚೀಕು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಚೀಕು ತೆಳ್ಳಗೂ ಅಲ್ಲ, ಗುಂಡಗೂ ಅಲ್ಲ, ಎತ್ತರವಲ್ಲ, ಕುಳ್ಳಿಯೂ ಅಲ್ಲ. ಹೆಚ್ಚು ಮಾತಿಲ್ಲ, ಕುಣಿಯಲ್ಲ, ಜಿಗಿಯಲ್ಲ, ವೇಗವಾಗಿ ಓಡಲ್ಲ, ಬಹುಶಃ ಕತೆಗಳನ್ನು ಹೆಣೆಯುತ್ತಾಳೆ. ಅವಳು ಕೆರೆಯಲ್ಲಿ ಈಜಲ್ಲ, ಮಾವಿನ ತೋಪಲ್ಲಿ ತಿರುಗಲ್ಲ, ಕಡಲೆಕಾಯಿ ಸುಲಿಯಲ್ಲ, ಸಂತೆಯ ದಾರಿಲೂ ಸಿಕ್ಕಲ್ಲ. ಒಂದು ದಿನ ಬೀಸಿತು ಜೋರು ಗಾಳಿ, ಕರೆಂಟು ಹೋಯ್ತು, ಕತ್ತಲು ಕಂಕಾಳಿ. ಒಬ್ಬರ ನೆರಳು ಒಬ್ಬರು ನೋಡಿ ತುಂಬ ತುಂಬ ಹೆದರಿದರು. ಕತ್ತಲೆಗಂಜಿ ಗಡಗಡ ನಡುಗಿದರು. ಚೀಕು ಪುಟ್ಟಿ ತುಂಬ ಗಟ್ಟಿ, ಪಕ್ಕನೆ ಲಾಟಿನೂ ಹಚ್ಚಿದಳು, ಕತ್ತಲೆ ದೂರಕ್ಕೆ ದೂಡಿದಳು. ಬಗೆ ಬಗೆ ಕತೆಗಳ ಹೇಳಿದಳು, ಎಲ್ಲರ ಜೊತೆಗೂಡಿ ಹಾಡಿದಳು, ಎಲ್ಲರಲ್ಲಿ ಧೈರ್ಯ ತುಂಬಿದಳು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.